ನಾನು pregnant ಇದ್ದೀನಾ, ಮತ್ತು ಎಷ್ಟು ತಿಂಗಳು, ಮತ್ತು ಯಾಕೆ ನಮ್ಮ ಜೊತೆ ಸೇರ್ ಮಾಡ್ಕೋವಲ್ರಿ, ಇವೆಲ್ಲ ಪ್ರಶ್ನೆಗಳನ್ನ ನನಗೆ ಕೇಳಾಕತ್ತಿದ್ದಲ್ಲ, ಅವೆಲ್ಲ ಪ್ರಶ್ನೆಗೆ ಇಲ್ಲಿ ಉತ್ತರನ ಕೊಡಾತೇನಿ. ಬರ್ರಿ, ವ್ಲಾಗ್ ಒಳಗೆ ಕಂಟಿನ್ಯೂ ಆಗಿರ್ತೇನೆ, ಹೇಳ್ತೇನೆ. ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗದೀರಿ? ಆರಾಮದೀರಿ ಅನ್ಕೋತೇನಿ. ಹೊಸ ವ್ಲಾಗ್ ಜೊತೆ ನಾನು ನಿಮ್ಮ ಶ್ರೀದೇವಿ. ನಾವು ಈಗ ಹೊರಗಡೆ ಬಂದೇವ್ರಿ ಇವತ್ತು. ಹೊರಗಡೆ ಬಂದ ಕೂಡಲೇ ಇವತ್ತು ಫಸ್ಟ್ ತಿನ್ನತ್ತಿದ್ದ ಪಾನಿಪುರಿ. ಒಂದು ಸ್ವಲ್ಪ ಮನೆಗೆ ಶಾಪಿಂಗ್ ಅದು ಮಾಡ್ಕೊಂಡು ಹೋಗ್ಬೇಕಂತ ಬಂದೇವಿ. ಅತ್ತ ಆ್ಯನಿವರ್ಸರಿ ಸಂಬಂಧ ಏನಾರ ಸಾಮಾನದು ತೊಗೊಂಡ್ರಾಯ್ತು ಅಂತ ಬಂದೇವಿ. ನಾನು ಹೊರಗಡೆ ಬಂದಾಗ ಅವ ಅಪರೂಪಕ್ಕೊಮ್ಮೆ, ಈಗ ಕಾಯಂ ಏನು ತಿನ್ನೋದಿಲ್ಲ ರೀ. ಚಳಿ ಇರೋ ಕಾರಣಕ್ಕೆ ಯಾವ ಪಾನಿಪುರಿನೂ ತಿನ್ಬೇಕಂತ ಅನ್ಸೋದಿಲ್ಲ. ಇವತ್ತು ಫಸ್ಟ್ ಟೈಮ್ ಬಂದ ಕೂಡಲೇ ಪಾನಿಪುರಿ ತಿನ್ನತ್ತೇವಿ. ಆಮೇಲೆ ಇಲ್ಲಿ ಮಾಲ್ ಒಳಗೆ ಬಂದಿದ್ದೇವೆ ರೀ, ಡ್ರೆಸ್ ಅದು ತೊಗೊಂಡ್ರಾಯ್ತು ಅಂಥೇಳಿ. ಇಲ್ಲಿ ಡ್ರೆಸ್ ರೇಟ್ ಕೇಳಿ ನಾ ತೊಗೋಲಿಲ್ಲ, ಯಾಕಂದ್ರೆ ನಮ್ಮ ರೇಟ್ಗೂ ಈ ರೇಟ್ಗೂ ಭಾಳ ಡಿಫ್ರೆನ್ಸ್. ನಮ್ಮ ಸೈಡ 2000 ರೂಪಾಯಿ ಅದು ಸಿಗುವಂಥ ಡ್ರೆಸ್ಸ ಇಲ್ಲಿ 7000, 8000, ಸಿಂಪಲ್ ಇರ್ತಾವೆ. ಹಾಗಾಗಿ ನನಗೇನು ಅಷ್ಟು ಇಷ್ಟ ಆಗಲಿಲ್ಲ, ಹಾಗಾಗಿ ನಾ ತೊಗೋಲಿಲ್ಲ. ಇವು ಹೊರಗಡೆ ಹಾಕಿದಾರೆ ನೋಡ್ರಿ, ಇವಕ್ಕೆಲ್ಲ ಏನದು 2-2 ಸಾವಿರ ರೂಪಾಯಿ ಹಾಕಿದ್ರು ಡ್ರೆಸ್ಸಿಗೆ. ಹಾಗಾಗಿ ಡ್ರೆಸ್ ಅದು ಏನು ತೊಗೋಲಿಲ್ಲ. ಈಗ ರಿಲಯನ್ಸ್ ಮಾಲಿಗೆ ಬಂದೇವ್ರಿ. ಮನೆಗೆ ಸಾಬೂನ ಇವೆಲ್ಲ ಬೇಕಾಗಿದ್ವು. ಆಮೇಲೆ ಕ್ಯಾಂಟೀನ್ ಒಳಗೆ ಸಾಮಾನು ಸಿಕ್ಕಿರಲಿಲ್ಲ ನಮ್ಗೆ, ಹಾಗಾಗಿ ಹೊರಗಡೆನ ತೊಗೊಳಕತ್ತಿದ್ವಿ. ಇಲ್ಲಿ ಮನೆಗೆ ಬೇಕಾಗಿರುವಂಥ ಗ್ರೋಸರಿ ಎಲ್ಲ ತೊಗೊಂಡು ಹೋಗ್ತೇವೆ ಬಂದಾಗ. ಭಾಳ ದಿನ ಹೋದ ವಾರ ಸಂತಿಗೆ ಬಂದಿರಲಿಲ್ಲ ರೀ ಇವ್ರು, ಅಂದ್ರೆ ಸಾಮಾನದು ತೊಗೊಂಡು ಹೋಗ್ಬೇಕಂತ ಹೇಳಿ. ಅದಕ್ಕೆ ಈ ಸಲ ಭಾಳ ಸಾಮಾನೂ ಆಗಿಬಿಟ್ಟು. ವಾರಕ್ಕೊಮ್ಮೆ ಬರ್ಕೊತ ಹೋದ್ರೆ ಏನೂ ಅಷ್ಟು ಆಗೋದಿಲ್ಲ, ಇಲ್ಲಂದ್ರೆ ಮನೆಯೊಳಗಿನ ಗ್ರೋಸರಿ ಎಲ್ಲ ಖಾಲಿಯಾಗಿರ್ತೈತಲ್ಲ, ಹಾಗಾಗಿ ಈಗ ತೊಗೊಂಡು ಹೊಂಟೇವಿ ನೋಡ್ರಿ. ಆಮೇಲೆ ಇವೆಲ್ಲ ಪಾಪಡ ಮತ್ತು ಸಾಬೂನ ಇವೆಲ್ಲ ತೊಗೊಂಡ್ವಿ, ಚಾಕ್ಲೇಟ್. ಆಮೇಲೆ ವ್ಯಾಲೆಂಟೈನ್ಸ್ ಡೇಗೆ ಇವೆಲ್ಲ ಆಫರ್ ಒಳಗೆ ಏನೇನೋ ಇಟ್ಟಿದ್ರು ಚಾಕ್ಲೇಟ್ಗಳೆಲ್ಲ. ಚಾಕ್ಲೇಟ್ ಅದೇನು ಅಷ್ಟು ತೊಗೋಲಿಲ್ಲ, ಅಮ್ಮಗ ಒಂದು ಚಾಕ್ಲೇಟ್ ತೊಗೊಂಡ್ವಿ. ಮತ್ತು ಇದನ್ನು ರೀ ಚಪ್ಪಲ್ ಅಷ್ಟು ಬೇಕಾಗಿದ್ದು ನನಗೆ. ಅವ ಜರ್ಯಾಕತ್ತಿದ್ವು, ಅಂದ್ರೆ ಅದಕ್ಕೆ ಹೆಬ್ಬಟ್ಟಿನ ನಡುವೆ ಹಿಂಗೆ ಹಿಡಿಯೋದಿರ್ತೈತಲ್ಲ, ಅವು ಇದ್ದಿದ್ದಿಲ್ಲ ನನ್ನ ಚಪ್ಪಲ್ಗೆ. ಹಾಗಾಗಿ ಅಂಥವು ಹಿಡಿಯವು ಬೇಕಾಗಿದ್ವು. ಹಾಗಾಗಿ ಒಂದು ಜೋಡು ಅವನ್ನ ತೊಗೋಬೇಕಂತ ಬಂದೇನಿ. ಈಗ ಅಡ್ಡಾಡಕತ್ತಾಗದು ಅವು ಜರ್ಯಾಕತ್ತಿದ್ದವು ರೀ ಭಾಳ, ಅದ್ರ ಸಂಬಂಧ ತೊಗೊಳಕತ್ತೇನಿ.
ಆಮೇಲೆ ಫ್ಲ್ಯಾಟ್ ಹಾಕ್ಕೋಬಾರ್ದು ಈಗ ಇದನ್ನು ಹೈ ಹೀಲ್ಸ್ ಅದು ಹಾಕ್ಕೋಬಾರ್ದು. ಇವ ಸಣ್ಣ ಸಣ್ಣವ ಜಾಮೂನ್ ರೀ, ಎಲ್ಲಿ ರೋಡ್ ಸೈಡ್ ಮಾಡಾತಿದ್ರು ಒಮ್ಮೆ ಟೇಸ್ಟ್ ನೋಡುನು ಅಂತ ನೋಡಿ ಮತ್ತೀಗ ಊರಿಗೆ ನಾವು ಇರೋ ಜಾಗಕ್ಕೆ ಹೊಂಟೇವ್ರಿ. ಅತ್ತ ಹೋಗೋ ಮುಂದೆ ಇಲ್ಲಿ ಗಿರಣಿಗೆ ಬಂದೇವಿ. ಇದು ಗಿರಣಿ ಒಳಗೆ ಎಲ್ಲ ಥರದ ಹಿಟ್ಟು ಸಿಗ್ತೈತಂತ. ಜೋಳದ ಹಿಟ್ಟು ಸಿಗ್ತೈತಿಲ್ಲ ಡೌಟ್ ರೀ, ನಮ್ಗೆ ಸಿಕ್ಕಾಗ ಒಮ್ಮೆ ಚಲೋ ಸಿಕ್ಕಿದ್ದಿಲ್ಲ. ಈಗ ಅದನ್ನು ತೊಗೊಂಡು.
ನೀವೆಲ್ಲ ಕೇಳಾತಿದ್ರಲ್ಲ, ಅಕ್ಕ ನೀವು pregnant ಅದಿರೇನಾ, ಇದ್ರೆ ಯಾಕೆ ಹೇಳವಲ್ರಿ, ಮತ್ತು ಲಾಗ್ ಮಾಡಿರಿ ನಮ್ಗೆ ಇಷ್ಟ ಆಗ್ತೈತಿ ಅಂತೆಲ್ಲ ಹೇಳಾತಿದ್ರಿ. ನಿಮ್ಮ ಪ್ರೆಗ್ನೆನ್ಸಿ ಜರ್ನಿ ಬಗ್ಗೆ ಹೇಳ್ರಿ, ಯಾವ ಊಟ ಮಾಡ್ತೀರಿ ಇದನ್ನೆಲ್ಲ ಹೇಳ್ರಿ ಅನ್ನಕತ್ತಿದ್ರಿ. ಮತ್ತು ನೀವು pregnant ಅದಿರಿ ಇಲ್ಲ ಕನ್ಫರ್ಮ್ ಮಾಡಿರಿ ನನಗೆ ಅಂತ ಹೇಳಾತಿದ್ರಿ. ಹೌದ್ರಿ, ನೀವು ಅನ್ಕೊಂಡಂಗೆ ನಾನು pregnant ಅದೇನಿ. ನನ್ನ ಪ್ರೆಗ್ನೆನ್ಸಿ ಬಗ್ಗೆ ನಿಮ್ಮ ಮುಂದೆ ಯಾಕೆ ಹೇಳಿಲ್ಲ ಅಂತಂದ್ರೆ, ನಾನು ಊರಿಗೆ ಹೊಂಟಿದ್ನಲ್ಲ ಆ ಟೈಮ್ ಒಳಗೆ ನಂಗೆ ಫುಲ್ ವಾಮಿಟ್ ವಾಮಿಟ್ ಸ್ಟಾರ್ಟ್ ಆಗಿಬಿಟ್ಟಿತ್ತು, ವಾಂತಿ ವಾಂತಿ, ಆಮೇಲೆ ಜ್ವರ ರೀ. ಈಗಿನ ನನ್ನ ಊರಿಗೆ ಹೋಗೋ ಟೈಮ್ದಾಗ, ದೀಪಾವಳಿ ಟೈಮ್ದಾಗ ಏನು ಹೊಂಟಿದ್ವಲ್ಲ, ಒಂದೆರಡು ಕೆಲಸ ಅಂದ್ಕೊಂಡು ಹೋಗಿದ್ದೆ ನಾನು. ಅವು ಒಂದು ಸ್ವಲ್ಪ ಒಂದು ಏನೋ ಜಾಗ ಖರೀದಿ ಮಾಡ್ಕೋಬೇಕು, ಹೀಗೆಲ್ಲ ಸೈಟ್ ತೊಗೋಬೇಕು, ಹೀಗೆಲ್ಲ ಅಂದ್ಕೊಂಡು ಹೋಗಿದ್ವಿ. ಹೋದಾಗ ಆಮೇಲೆ ದೀಪಾವಳಿ ಸೆಲೆಬ್ರೇಷನ್ ಇದನ್ನೆಲ್ಲ ಮಾಡ್ಬೇಕಂತ ಹೋಗಿದ್ವಿ. ಆ ಟೈಮ್ದಾಗ ನಂಗೆ ಫುಲ್ ಆರಾಮ್ ಉಳಿಲಿಲ್ಲ, ಬರೇ ಜ್ವರ ವಾಂತಿ, ಜರ್ನಿ ಒಳಗೆ ವಾಂತಿ. ಆಮೇಲೆ ಅಲ್ಲಿ ಹೋಗಿ ನಾನು ತವ್ರ ಮನೆಗೂ ನಂಗೆ ಹೋಗೋಕ್ಕಾಗಲಿಲ್ಲ. ಒಂದಿನ ಹೋಗಿ ಅಷ್ಟೇ ಬಂದೆ, ಮುಂಜಾನೆ ಹೋಗಿ ಸಂಜೆಲಿ ಬಂದೆ. ದಿನಗಳು ನಾನು ಆರಾಮಾಗಿ ಇನ್ನೇನು ಊರು ಅಡ್ಡಾಡ್ಬೇಕಂದ್ರೆ ಸೂಟಿನ ಮುಗ್ದು ಬಿಟ್ವಿ. ಹೆಂಗೆ ಅಡ್ಡಾಡ್ತೀರಿ ನಾ ಊರಿಗೆ? ಇದು ಆರಾಮಿದ್ದಾಗ ಹೋಕ್ಕೇನೆ ಅನ್ನಕ್ಕೆ ಬರಂಗಿಲ್ಲ, ಹೋಗಕ್ಕಾಗಂಗಿಲ್ಲ. ನಾ ಹೋಕ್ಕೇನಂತ ಹೋದ್ರೂ ನನ್ನ ಹೆಲ್ತ್ ಸಪೋರ್ಟ್ ಮಾಡ್ಬೇಕು ಅವಾಗ ಜರ್ನಿ ಮಾಡಾಕ. ಇದೆಲ್ಲ ನನಗೆ ಆಗಲಿಲ್ಲ ಅಂದ್ರೆ ಒಂದಿಟ್ಟು ಹೊತ್ತು ಕುಂತ್ರೆ ಒಂದಿಟ್ಟು ಹೊತ್ತು ಕುಂದ್ರಾಕ ಆಗ್ತಿದ್ದಿಲ್ಲ, ಬರೇ ವಾಂತಿ ಹೀಗೆಲ್ಲ ಆಗಾಕತ್ತು. ಮತ್ತು ಅಕಸ್ಮಾತ್ ಹಿಂಗೆ ಹೊರಗದು ಹೋಗಿ ಬಂದ್ಕೊಳ್ಳೆ ಮತ್ತು ಸಂಜೆಗೆ ಬಂದು ಮಕ್ಕೊಂಡೇ ಬಿಡ್ತಿದ್ದೆ. ಜಾಗ ನೋಡ್ಬೇಕಂತೇಳಿ ಹೋಗ್ತಿದ್ವಿ, ಹೋಗಿ ನೋಡಿ ಬಂದ್ವಿ ಅಂದ್ರೆ ಜ್ವರ ಬಂದು ಬಿಡ್ತಿದ್ವು, ಗಾಳ್ಯಾಗ ಅಡ್ಡಾಡಿ ಮಕ್ಕೊಂಬಿಡ್ತಿದ್ದೆ ಜ್ವರ ಬಂದಾವ ಅಂಥೇಳಿ. ಮನ್ಯಾಗೂ ಏನು ಕೆಲಸ ಮಾಡೋಕ್ಕಾಗಲಿಲ್ಲ. 4 ದಿನ ಊರಿಗೆ ಹೋಗಿರ್ತೇನೆ, ಅತ್ತಿಯರ ಕೈಯಾಗ ಒಂದಿಟ್ಟು ಕೆಲಸ ಮಾಡಬೇಕು, ಅವ್ರಿಗೂ ಹಗುರು ಮಾಡಬೇಕು ಅಂತೇನು ಆಗಲೇ ಇಲ್ಲ ನನಗೆ. ಪಾಪ ಎಲ್ಲ ಅವರ ಮಾಡ್ತಿದ್ರು ಕೆಲಸನ. ನಾನು ಒಂದಿನ ಮಾಡಿದ್ರೆ ಒಂದಿನ ಮಾಡೇ ಇಲ್ಲ. ಪಾಪ 4 ದಿನ ಹೋಗಿರ್ತೇನೆ ನಾನು, ಮಾಡಬೇಕು ಅಂತ ಅನ್ನೋ ಹಂಗೆ ನನ್ನ ಹೆಲ್ತ್ ಸಪೋರ್ಟ್ ಮಾಡಲಿಲ್ಲ. ಇನ್ನು ಹೊಳ್ಳಿ ಇದೆಲ್ಲ ಮುಗಿಸಿ ಜರ್ನಿ ಬರ್ಬೇಕಂತಂದ್ರೆ ನನಗೆ ಎಲ್ಲಿ ಅಡ್ಡಾಡೋಕೆ ಆಗಲಿಲ್ಲ ರೀ, ನನ್ನ ಹೆಲ್ತ್ ಸಪೋರ್ಟ್ ಮಾಡಲಿಲ್ಲ, ಅಷ್ಟು ನನ್ನ ಹೆಲ್ತ್ ಹಾಳಾತು. ಇನ್ನು ಮತ್ತೆ ವಾಪಸ್ ಬರೋ ಟೈಮ್ದಾಗ ಅಂತೂ ಹಂಗೆ ರೀ, ಫುಲ್ ವಾಮಿಟ, ಜ್ವರ. 3 ದಿನ ಏನು ನೀರು ಕುಡಿದ್ರೂ ವಾಂತಿ ರೀ. ಮತ್ತು ನಾವು ಡೆಲ್ಲಿ ಒಳಗೆ ಒಂದಿನ ರೂಮ್ ಮಾಡ್ಕೊಂಡು ಇದ್ದು ಬಂದೆವು ರೀ. ನಾವು ಅಲ್ಲಿ ಅಡ್ಡಾಡ್ಬೇಕಂತ ಮಾಡಿದ್ವಿ, ನನ್ನ ಹೆಲ್ತ್ ಸರಿ ಇಲ್ಲದೆ ಇರೋ ಕಾರಣಕ್ಕೆ ಅಲ್ಲಿ ದಿನ ಒಂದು ದಿನ ಇದ್ದು ಮತ್ತು ನಾವು ಮುಂಜಾಲಿಂದ ಸಂಜೆವರೆಗೂ ರೂಮ್ ಮಾಡಿ ಇದ್ದು ಮತ್ತೆ ಹೊಳ್ಳಿ ಸಂಜೆಗೆ ಟ್ರೈನ್ ಹಿಡ್ದು ಬಂದ್ವಿ ನಾವು. ಅಡ್ಡಾಡೋಕ್ಕಾಗಲಿಲ್ಲ, ಅಷ್ಟು ನನ್ನ ಹೆಲ್ತ್ ಹಾಳಿತ್ತು. ಆಮೇಲೆ ಬರದೇ ಇರೋ ಜೊತೆ ಬರದೇ ಇರೋಕ್ಕೂ ಆಗದೆ ಇರೋ ಪರಿಸ್ಥಿತಿ. ಯಾಕಂದ್ರೆ ಅಮೋಘನ ಸ್ಕೂಲ್ನು ಇರ್ತೈತಲ್ಲ, ಅವಂದು ನೋಡ್ಬೇಕು ನಾವು. ಆಮೇಲೆ ನಮ್ಮ ಸೋಲ್ಜರು ಅಂತಾರು, ನಾ ಎಲ್ಲ ನೋಡ್ಕೋತೇನು ಬಾ, ನೀ ಏನು ಕೆಲಸ ಮಾಡೋದು ಬೇಡ ಹಿಂಗೆ ಅನ್ನಕತ್ರ. ಮತ್ತು ಹಂಗಂದಿಂದ ನಂಗೆ ದಿಕ್ಕರ್ಸ್ನು ಇರೋಕ್ಕಾಗಂಗಿಲ್ಲ. ನಾ ಬನ್ನಿ. ಆಮೇಲೆ ಇಲ್ಲಿ ಬನ್ನಿ, ಸಿಕ್ಕಾಪಟ್ಟಿ ಥಂಡಿ ರೀ. ಏನದು ಹೋದ ವರ್ಷ ಅದು ನಾವು ಕಳೆದಿದ್ವಲ್ಲ, ಆ ಥಂಡಿ ಎಲ್ಲ ಮೀರಿ ಈ ಸರಿ ಥಂಡಿ ಸಿಕ್ಕಾಪಟ್ಟಿ ಇತ್ತು ರೀ. ಈಗ ಫೆಬ್ರವರಿ ಸ್ಟಾರ್ಟ್ ಆಗೈತೆ ನೋಡ್ರಿ, ಇನ್ನು ಮುಗ್ಯಾಕೆ ಬಂತು, ಇನ್ನೂ ಥಂಡಿ ಕಡಿಮೆ ಆಗಿಲ್ಲ. ಆಮೇಲೆ ಮಳೆ ಒಂದು ಚಾಲು ಆಗೈತಿ ಈಗ. ಮಳೆ ಗಾಳಿ, ಒಮ್ಮೆ ಕರೆಂಟ್ ತೆಗೆದು ಬಿಡ್ತಾರೆ, ಫುಲ್ ಚಳಿ ಅಂದ್ರೆ ವೀಕ್ನೆಸ್ ಬಂದುಬಿಡ್ತೈತೆ ರೀ. ಆಮೇಲೆ ನಂದು ಬ್ಲಡ್ಡು ಕಡಿಮೆ ಆಗ್ಬಿಟ್ಟೈತೆ ರೀ. ಇದು ಊರಿಗೆ ಹೋಗಿ ಬಂದಿಂದ ಅದು ಫುಲ್ ವಾಮಿಟ ವಾಂತಿ ಇದೆಲ್ಲ ಆಗಿ ನನಗೆ ಬ್ಲಡ್ಡೂ ಕಡಿಮೆ ಆಗಿಬಿಟ್ಟೈತಿ. ಮತ್ತು ಅದೊಂದು ಖುಷಿ ಇರ್ತೈತಿ ಪ್ರೆಗ್ನೆನ್ಸಿ ಆಗಂತಲೇ, ಅದೊಂದು ಖುಷಿ ಅನುಭವಿಸ್ಬೇಕು. ಆ ಖುಷಿ ನನಗೆ ಈಗಂತೂ ಈ ಸಿಚುವೇಶನ್ ಈಗ ನಾನು ಒಂದು ಸ್ವಲ್ಪ ಆರಾಮಾಗಿದ್ದೇನೆ. ಇಲ್ಲಿವರೆಗೂ ನನಗೆ ಅದು ಖುಷಿ ಅನುಭವ್ಸಕ್ಕೆ ಆಗಲಿಲ್ಲ. ಇದೇನು ಪಾತು ಯಾಕೆ ಬೇಕಿತ್ತು ಅನ್ನೋ ಪರಿಸ್ಥಿತಿ ಒಳಗೆ ನಂದು ಆಗಿಬಿಡ್ತು. ಅಂದ್ರೆ ಅಷ್ಟು ನಂದು ಹೆಲ್ತ್ ಹದಗೆಡ್ತು, ಆರಾಮಿಲ್ದಂಗೆ ಆಯ್ತು. ಈಗ ಒಂದು ಸ್ವಲ್ಪ ಒಂದೆರಡು ದಿನ ಓಕೆ ರೀ, ಸ್ವಲ್ಪ ವಾಮಿಟ್ ಕಡಿಮೆ ಆಗೈತಿ. ಇದನ್ನೆಲ್ಲ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋಕೆ ಇದಕ್ಕೆ ಆಗಿರಲಿಲ್ಲ. ಅಂದ್ರೆ ನಿಮ್ಗೆ ಲೇಡೀಸ್ಗೆ ಗೊತ್ತೇ ಇರ್ತೈತಿ, 3 ತಿಂಗಳು ಆಗೋವರೆಗೂ ಒಂದು ಸ್ವಲ್ಪ ಕನ್ಫರ್ಮ್ ಹಿಡ್ಯಾಕೆ ಆಗೋದಿಲ್ಲ ಇದನ್ನು. ಹಾಗಾಗಿ ನಾನು ಶೇರ್ ಮಾಡ್ಕೊಳಕ್ಕೆ ಹೋಗಿರಲಿಲ್ಲ. ಆಮೇಲೆ ನಾನು ನಿಮ್ಮ ಜೊತೆ ಈ ಥರ ಲಾಗ್ ಮಾಡೋಕೆ ವಿಡಿಯೋ ಮಾಡೋಕೆ ಒಂದು ಎನರ್ಜಿ ಬೇಕು, ನನ್ನ ಹೆಲ್ತು ಸರಿ ಇರಬೇಕು, ನನ್ನ ಹೆಲ್ತ್ ಸಪೋರ್ಟ್ ಮಾಡಬೇಕು. ಹಾಗಾಗಿ ನಿಮ್ಮ ಜೊತೆ ನಂಗೆ ಅದು ಲಾಗ್ ಮಾಡಿ ಕನ್ವಕೇಶನ್ ಅದು ಆಗಲಿಲ್ಲ. ಎಷ್ಟೋ ಜನ ವೀಡಿಯೋಗಳದು ಯಾವಾಗ ಒಂದಿನ ಆ್ಯಕ್ಟಿವ್ ಆಗ್ತಿದ್ದೆ, ಅವಾಗ ವಿಡಿಯೋ ಹಾಕ್ತಿದ್ದೆಲ್ಲ, ಅವಾಗ ಕೇಳ್ತಿದ್ರಿ ಅದಿರೇನಕ್ಕ ಅಂಥೇಳಿ. ಹಾಗಾಗಿ ಹೇಳೋಕ್ಕಾಗಿರಲಿಲ್ಲ ನನ್ಗೆ. ಒಂದು ಸ್ವಲ್ಪ ದಿನ ಹೋಗಲಿ, ಆಮೇಲೆ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡ್ರೆ ಆಯ್ತು ಅಂತ ಅಂದ್ಕೊಂಡೆ. ಈಗ ಆ ಟೈಮ್ ಕೂಡಿ ಬಂತು. ನಾನು pregnant ಅದೇನ್ರಿ. ಆಮೇಲೆ ಎಷ್ಟೋ ಜನ ಗೊತ್ತದಾರ, ಕಂಗ್ರ್ಯಾಚುಲೇಷನ್ಸು ಹೇಳಿರಿ, thank you ಎಲ್ಲರಿಗೂ ಹೇಳಿದವ್ರಿಗೆ. ಮತ್ತು ಇದೇ ರೀತಿ ಇನ್ನು ಲಾಗ್ ಕಂಟಿನ್ಯೂ ಇಡ್ತೇನೆ, ನನ್ನ ಪ್ರೆಗ್ನೆನ್ಸಿ ಜರ್ನಿ ಬಗ್ಗೆ ಹೇಳ್ತೀನಿ. ಆಮೇಲೆ ಯಾವೆಲ್ಲ ಫುಡ್ ತಿಂತೇನೆ ಅದನ್ನೆಲ್ಲ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತಾ ಹೋಗ್ತೇನೆ ರೀ. ಮತ್ತು ಏನರ ಕಮೆಂಟ್ ಮೂಲಕ ಇದ್ರೆ ಕೇಳ್ರಿ, ಅದನ್ನೂ ಇನ್ನು ಹೇಳ್ಕೊತಾ ಹೋಗ್ತೇನೆ. ಲಾಗಿನ್ ಅಂತೂ ಕಂಟಿನ್ಯೂ ಇರೋಕ್ಕೆ ಟ್ರೈ ಮಾಡ್ತೇನೆ ರೀ, ಯಾಕಂದ್ರೆ ಈಗ ಒಂದು ಸ್ವಲ್ಪ ಹೆಲ್ತ್ ಓಕೆ ಐತ್ರಿ. ಮತ್ತು ನಮಸ್ಕಾರ ರೀ.